ಅರಣ್ಯ ಹಕ್ಕುಪತ್ರಕ್ಕೆ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು ಅಂತ ಹೇಳ್ಕೊಂಡು ನಾವಿವತ್ತು ನಮ್ಮ ಮಾನ್ಯ ಕಳಸ ತಾಲೂಕಿನ ತಹಶೀಲ್ದಾರ್ ಅವರಿಗೆ ಮನವಿ ಕೊಡಕ್ಕೆ ಬಂದಿದ್ದೀವಿ. ನಮ್ದು ಮುಖ್ಯ ಬೇಡಿಕೆ ಏನು ಅಂತ ಹೇಳಿದ್ರೆ, ಒಂದು ನಮ್ಮ ಏನು 1 ಎಕರೆ, 1 ಎಕರೆ, 2 ಎಕರೆ ಅಥವಾ 3 ಎಕರೆ ಅರಣ್ಯ ಹಕ್ಕುಪತ್ರವನ್ನು ಪಡೆದಿದ್ದಾರೆ, ಅಥವಾ ಅದ್ರಲ್ಲಿ ಮ್ಯಾಕ್ಸಿಮಮ್ ಏನು ಲಿಮಿಟ್ ಎಷ್ಟಿದೆ ಅಷ್ಟು ಅರಣ್ಯ ಹಕ್ಕುಪತ್ರನ ಪಡೆದಿದ್ದಾರೆ. ಅವರು ಅವ್ರ ಜಮೀನಿನಲ್ಲಿ ಏನು ಕೃಷಿ ಮಾಡ್ತಿದ್ದಾರೆ, ಏನು ಬೆಳೆ ಬೆಳೀತಿದ್ದಾರೆ ಅಂತ ಹೇಳ್ಕೊಂಡು ದೃಢೀಕರಣ ಪತ್ರ ಕೊಡಬೇಕು ಅನ್ನೋದು ನಮ್ದು, ಬೆಳೆ ದೃಢೀಕರಣ ಪತ್ರ ಕೊಡಬೇಕು ಅಂತ ಹೇಳೋದು ನಮ್ದು ಮೊದಲನೇ ಬೇಡಿಕೆ. ಯಾಕಂತ ಹೇಳಿದ್ರೆ ನಮ್ದು ಹೆಸರುಗಳೆಲ್ಲ ಕಾಲಮ್ 11ರಲ್ಲಿ ಎಂಟ್ರಿ ಆಗಿದ್ದಾವೆ ಪಾಣಿಯಲ್ಲಿ, ಬಟ್ ಅದರಲ್ಲಿ ಇಂಡಿವಿಜುವಲ್ ಆಗಿ ಹೆಸರು ಬರ್ತಾ ಇಲ್ಲ, ಮತ್ತೆ ಅವರು ಏನ್ ಬೆಳೆ ಬೆಳೀತಿದ್ದಾರೆ ಅಂತ ಹೇಳ್ಕೊಂಡು ಪಾಣಿಯಲ್ಲಿ ಏನು ಬರ್ತಾ ಇಲ್ಲ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೈನ್ ಆಗಿ ನಮಗೆ ಅಡಿಕೆ, ಕಾಫಿ, ಕಾಳುಮೆಣಸು ಮತ್ತೆ ಏಲಕ್ಕಿನ ಮಾಮೂಲಿಯಾಗಿ ಬೆಳೀತಿದ್ದಾರೆ ಎಲ್ಲರೂ. ಅರಣ್ಯ ಪತ್ರ ಹೊಂದಿರೋರು ಸಹ ಅದೇ ಬೆಳೆಗಳನ್ನ ಬೆಳೀತಿದ್ದಾರೆ. ಹಾಗಾಗಿ ಅದನ್ನ ಒಂದ್ಸಲ ವಿಲೇಜ್ ಅಕೌಂಟೆಂಟ್ ಅವರೆಲ್ಲ ಸರ್ವೆ ಮಾಡಿನ ಏನೋ ಒಂದು ಮಾಡಿ ನಮ್ಗೆಲ್ಲರಿಗೂ ಬೆಳೆ ದೃಢೀಕರಣ ಪತ್ರ ಕೊಡೋದ್ರ ಮೂಲಕ ಸರ್ಕಾರ ಸೌಲಭ್ಯಗಳನ್ನ ಪಡೆಯೋಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತಿದ್ದೀನಿ. ಆಮೇಲೆ ಎರಡನೇದು ಅಂತ ಏನಂತ ಹೇಳಿದ್ರೆ, ಅರಣ್ಯ ಹಕ್ಕುಪತ್ರ ಒಂದ್ಸಲ ಕೊಟ್ಟಾದ್ಮೇಲೆ ಅದನ್ನ ಪದೇ ಪದೇ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಅದರಲ್ಲಿ ಕುಟುಂಬದ ಮುಖ್ಯಸ್ಥರು ಅಂತ ಯಾರಿದ್ರು ಅವರು ಆಲ್ರೆಡಿ ಡೆತ್ ಆಗಿರ್ತಾರೆ. ಅಂತ ಸಂದರ್ಭದಲ್ಲಿ ಅದು ಅನುವಂಶಿಕವಾಗಿ ಮುಂದುವರಿಯುತ್ತೆ ಅಂತ ಹೇಳ್ಕೊಂಡು ಅರಣ್ಯ ಹಕ್ಕು ಕಾಯ್ದೆಲ್ಲೇ ಇದೆ. ಸೊ ಅದ್ರ ಪ್ರಕಾರ ಅವ್ರ ಕುಟುಂಬದಲ್ಲಿ ಯಾರು ಇನ್ನು ಉಳಿದಿರ್ತಾರೆ ಅವ್ರದ್ದು ಪಾಣಿಯ ಕಾಲಂ 11ರಲ್ಲಿ ಅವ್ರ ಹೆಸರುಗಳನ್ನ ಎಂಟ್ರಿ ಮಾಡ್ಕೊಡ್ಬೇಕು ಅಂತ ನಮ್ದು ಎರಡನೇ ಬೇಡಿಕೆ ಆಗಿದೆ. ಮೂರನೇದು ಏನು ಅಂತ ಹೇಳಿದ್ರೆ, ನಮಗೆ PM Kisan ಯೋಜನೆಗೆ ನಮ್ಮ ಅರಣ್ಯ ಪತ್ರ ಹೊಂದಿರೋ ರೈತರನ್ನ ಸೇರಿಸಬೇಕು ಅಂತ ಹೇಳ್ಕೊಂಡು ಗೌರ್ಮೆಂಟ್ ಇಂದಾನೇ ಆರ್ಡರ್ ಆಗಿದೆ. ಸೊ ಅದಕ್ಕೆ ಇದು ನಮ್ಮ ಇದು ಸಮಾಜ ಕಲ್ಯಾಣ ಇಲಾಖೆಯಿಂದ ಆಲ್ರೆಡಿ ನಮ್ಮ ಹೆಸರುಗಳನ್ನೆಲ್ಲ ಆನ್ಲೈನ್ ಅಲ್ಲಿ ಫೀಡ್ ಮಾಡಿದ್ದಾರೆ. ತೋಟಗಾರಿಕೆ ಇಲಾಖೆಯಿಂದ ನಮಗೆ ನಮ್ದು ಎಷ್ಟು ಜಾಗ ಇದೆ ಅಂತ ಹೇಳೋದನ್ನ ಅರಣ್ಯ ಹಕ್ಕುಪತ್ರ ನೋಡಿ ಅವರು ಅನುಮೋದನೆ ಮಾಡಬೇಕಿತ್ತು. ಅವರು ಸುಮಾರು ಒಂದು 4-5 ತಿಂಗಳಿಂದ ಅದನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ, ಅನುಮೋದನೆ ಆಗಿಲ್ಲ. ಅದರಿಂದ ನಮಗೆ PM Kisan ಆಗ್ಬೋದು, ಯಾವುದೇ ಸೌಲಭ್ಯಗಳನ್ನು ಪಡೆಯೋಕೆ ಆಗ್ತಾ ಇಲ್ಲ ಸದ್ಯಕ್ಕೆ. ಹಾಗಾಗಿ ಅದನ್ನ ನಾವು ಮಾಡ್ಕೊಡ್ಬೇಕು ಅಂತ ಹೇಳೋದು ನಮ್ದು ಮೂರನೇ ಬೇಡಿಕೆ.
ಈಗ ಇದ್ರ ಬಗ್ಗೆ ನೀವು ಶಾಸಕರಾಗ್ಲಿ, ಸಚಿವರುಗಳಾಗ್ಲಿ, ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆಲ್ಲರೂ ತಂದ್ರೆ?
ನಾವು ಬೇರೆ ನಮಗೆಲ್ಲ ಅರಣ್ಯ ಹಕ್ಕುಪತ್ರಕ್ಕೆ ಬೇರೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ ಯಾವುದೇ ಇಲಾಖೆಗಳದ್ದು. ನಾವು ಕಾಫಿ ಬೋರ್ಡ್ ಇಂದ ಒಂದು 3 ವರ್ಷದಿಂದ ಕಾಫಿ ಬೋರ್ಡ್ ಅಲ್ಲಿ ಸೌಲಭ್ಯಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೇರೆ ಯಾವ ಇಲಾಖೆಯಿಂದ ಯಾವ ಸೌಲಭ್ಯನೂ ಕೊಡ್ತಾ ಇಲ್ಲ. ಆ ಸೌಲಭ್ಯಗಳನ್ನ ಕೊಡಬೇಕು ಅಂತ ಹೇಳ್ಕೊಂಡು ನಾವು ತುಂಬಾ ಟೈಮಿಂದ ಕೇಳ್ಕೊಂತ ಇದ್ವಿ. ಸೊ ಇವಾಗ ಅವರು ಒಂದು ಲೆವೆಲ್ಗೆ ಸೌಲಭ್ಯಗಳನ್ನ ನಮ್ಗೆ ಕೊಡೋ ತರ ಸ್ಟೇಜಿಗೆ ಬಂದಿದೆ. ಬಟ್ ಆದ್ರೆ ಏನ್ ಬೆಳೆ ಬೆಳೀತಿದ್ದಾರೆ ಅನ್ನೋದು ಎಲ್ಲ ಇಲಾಖೆಗಳಿಗೂ ಮೇನ್ ಆಗೋದ್ರಿಂದ ಅವ್ರು ಬೆಳೆ ದೃಢೀಕರಣನೇ ಮೇನ್ ಆಗಿ ಕೇಳ್ತೀರಿ ಈಗ ಸೌಲಭ್ಯಗಳನ್ನ ಕೊಡೋಕೆ.
ಈಗ ನೀವು ಕಳಸ ತಹಸೀಲ್ದಾರನ್ನು ಭೇಟಿ ಮಾಡಿದ್ರಿ, ಭೇಟಿ ಮಾಡಿ ಇವತ್ತು ಮನವಿ ಕೂಡ ಕೊಟ್ರಿ, ಅವ್ರು ಏನ್ ಹೇಳಿದ್ರು?
ತಹಶೀಲ್ದಾರ್ ಮೇಡಮ್ ಅವರು ನಮ್ಮ ಗಿರಿಜನ ಏನು ಕಲ್ಯಾಣ ಇಲಾಖೆ ಇದೆ, ITDP ಇದೆ, ಅವರಿಗೆ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯ TSW ಅವರಿಗೆ ಫೋನ್ ಮಾಡಿ ಮಾತಾಡಿದ್ದಾರೆ. ಹಾಗೆ ಅದನ್ನ ನಾವು ಕೊಟ್ಟಿರೋ ಮನವಿನೂ ಸಹ ಅವರಿಗೆ ಫಾರ್ವರ್ಡ್ ಮಾಡಿದ್ದಾರೆ. ಮತ್ತೆ ನಾವು ಆಫೀಸಲ್ಲಿ DC ಅವ್ರ ಹತ್ರ ಮಾತಾಡಿ ನಾವು ಏನ್ ಕ್ರಮ ಬೇಕೋ ಅದನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ನಮಗೆ ಮಾಡ್ಬೋದೇನೋ ಅಂತ ಒಂದು ನಂಬಿಕೆ ಇದೆ.
ತಮ್ಮ ಹೆಸರು?
ಅನಿಲ್ ಕುಮಾರ್ ಮುಜಕ್ಕ.
ಸರಿ, ಕಳಿಸ್ತೀನಿ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.